ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ತರಕಾರಿ ಸೇವೆಯು ನಿರಂತರವಾಗಿ ಮುನ್ನಡೆಯಲಿ, ಎಸ್ ಸುಬ್ರಹ್ಮಣ್ಯಂ ಸ್ವಾಮಿ ನುಡಿ. ಜಗತ್ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿಯವರ ಸನ್ನಿಧಿಯಲ್ಲಿ ಪ್ರತಿದಿನ ನಡೆಯುತ್ತಿರುವ ಅನ್ನದಾಸೋಹ ಕಾರ್ಯಕ್ಕಾಗಿ ಭಕ್ತಾದಿಗಳು ಹಲವು ವರ್ಷಗಳಿಂದ ತರಕಾರಿ ಸೇವೆ ಮಾಡುತ್ತಿದ್ದು, ಇದು ಮುಂದಿನ ದಿನಗಳಲ್ಲೂ ಸಹ ನಿರಂತರವಾಗಿ ಮುಂದುವರಿಯಬೇಕೆಂದು ಚಿಂತಾಮಣಿಯ ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯಂ ಸ್ವಾಮಿಯವರು ಆಶಯ ವ್ಯಕ್ತಪಡಿಸಿದರಲ್ಲದೆ, ಭಕ್ತ ಜನರಿಗೆ ಪರಮಾತ್ಮನು ಒಳಿತು ಮಾಡಬೇಕೆಂದು ದೇವರಲ್ಲಿ ಪ್ರಾರ್ಥಿಸಿದರು. ನವೆಂಬರ್ 15ರ ಶುಕ್ರವಾರದಂದು ಚಿಂತಾಮಣಿಯಿಂದ ತಿರುಪತಿ ದೇಗುಲಕ್ಕೆ ಭಕ್ತಾದಿಗಳಿಂದ ಸಂಗ್ರಹಿಸಲಾಗಿದ್ದ ಸುಮಾರು 11 ಟನ್ ತರಕಾರಿಯನ್ನು ಕಳುಹಿಸಿಕೊಡುವ ಸಂದರ್ಭದಲ್ಲಿ ತರಕಾರಿ ಹೊತ್ತ ಟಿಟಿಡಿ ವಾಹನಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಸದ್ಯಕ್ಕೆ ಈ ಭಾಗದಲ್ಲಿ ತರಕಾರಿಯ ಅಭಾವವಿದ್ದರೂ ಸಹ ದೇವರ ಸೇವೆಯಲ್ಲಿ ಯಾವುದೇ ರೀತಿಯ ಕೊರತೆ ಉಂಟಾಗಬಾರದು, ಬರತಕ್ಕಂತಹ ಭಕ್ತಾದಿಗಳು ನೆಮ್ಮದಿಯಿಂದ ಪ್ರಸಾದವನ್ನು ಸೇವನೆ ಮಾಡಬೇಕೆಂಬ ಉದ್ದೇಶದಿಂದ ಆ ಪರಮಾತ್ಮನು ಯಾವುದೋ ಒಂದು ರೀತಿಯಲ್ಲಿ ಭಕ್ತಾದಿಗಳ ಮುಖೇನ ಸಹಕಾರ ನೀಡುತ್ತಿದ್ದಾನೆ ಎಂದು ನುಡಿದರು. ಚಿಂತಾಮಣಿಯಿಂದ ತಿರುಪತಿಯ ದೈವ ಸನ್ನಿಧಿಗೆ ತರಕಾರಿಯನ್ನು ಕಳುಹಿಸಿಕೊಡುವಂತಹ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ವಹಿಸುತ್ತಿರುವ ನಗರಸಭೆಯ ನಾಮನಿರ್ದೇಶನ ಸದಸ್ಯರಾದ ಅಗ್ರಹಾರ ಟಿ ಶ್ರೀನಿವಾಸರವರ ದೈವಭಕ್ತಿ ಮತ್ತು ಕರ್ತವ್ಯ ನಿಷ್ಠೆಯನ್ನು ಸ್ಮರಿಸಿದರು. ಟಿ ಶ್ರೀನಿವಾಸರವರು ಮಾತನಾಡಿ, ಮಳೆಗಾಲದ ಸಂದರ್ಭದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಹಕಾರ ನೀಡುತ್ತಿದ್ದು, ಇಂದು 154ನೇ ಲೋಡ್ ಕಳುಹಿಸುತ್ತಿದ್ದು, ಇದರಲ್ಲಿ 12 ರೀತಿಯ ತರಕಾರಿಗಳು ಒಳಗೊಂಡಿವೆ ಎಂದು ಹೇಳಿದರು. ನಾಡಿನೆಲ್ಲೆಡೆ ಕೃಷಿ ಚಟುವಟಿಕೆಗಳು ಚೆನ್ನಾಗಿ ನಡೆದು ಎಲ್ಲೆಡೆ ಸಮೃದ್ಧಿ ಉಂಟಾಗಲೆಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ನೆರೆದಿದ್ದ ಭಕ್ತಾದಿಗಳಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ತಿರುಮಲ ತಿರುಪತಿ ದೇವರಾದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಪ್ರತಿದಿನ ನಡೀತಕ್ಕಂಥ ಅನ್ನದಾಸೋಹ ಅಥವಾ ಅನ್ನ ಪ್ರಸಾದ ಸೇವೆ ಏನಿದೆ, ಅದಕ್ಕೆ ಈ ದಿನ ಚಿಂತಾಮಣಿ ನಗರದಿಂದ ನಗರಸಭಾ ಸದಸ್ಯರಾದ ಶ್ರೀ ಟಿ ಶ್ರೀನಿವಾಸ್ರವರು ಎಂದಿನಂತೆ ಈ ದಿನ 154ನೇ ಒಂದು ಲೋಡನ್ನು ಸೇವೆಗಾಗಿ ರವಾನೆ ಮಾಡ್ತಾ ಇದ್ದಾರೆ. ಕಾರ್ತಿಕ ಮಾಸದಲ್ಲಿ ಇದೊಂದು ಪುಣ್ಯ ಕಾರ್ಯ.
ಸದ್ಯಕ್ಕೆ ಈ ನಮ್ಮ ಪ್ರಾಂತದಲ್ಲಿ ತರಕಾರಿಗಳು ಸಿಗೋದು ಸ್ವಲ್ಪ ಅಭಾವ ಆಗಿದೆ. ಆದರೂ ಸಹ ದೇವರ ಸೇವೆಯಲ್ಲಿ ಯಾವುದೇ ಕೊರತೆ ಉಂಟಾಗಬಾರ್ದು. ಬರ್ತಕ್ಕಂಥ ಭಕ್ತಾದಿಗಳು ನೆಮ್ಮದಿಯಿಂದ ಪ್ರಸಾದವನ್ನು ಸೇವನೆ ಮಾಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಆ ಪರಮಾತ್ಮನು ಯಾವುದೋ ಒಂದು ರೀತಿಯಲ್ಲಿ ಯಾರೋ ಬರ್ತಾರೆ, ರೈತರು, ವ್ಯಾಪಾರಿಗಳು ಎಲ್ಲರೂ ಸಹಾಯ ಮಾಡ್ತಾರೆ. ಈ ಕಾರ್ಯ ನಿರಂತರವಾಗಿ ಹೀಗೆ ನಡೆದುಕೊಂಡು ಬರ್ತಾ ಇದೆ. ಮುಂದೇನೂ ಸಹ ಈ ಭಕ್ತಾದಿಗಳ ಸಹಾಯದಿಂದ ಈ ರೀತಿ ನಿರಂತರವಾಗಿ ನಡ್ಕೊಂಡು ಹೋಗಲಿ ಅಂತ ಪ್ರಾರ್ಥನೆ ಮಾಡ್ತಾ ದೇವರನ್ನು ಬೇಡ್ಕೊಳ್ತೇನೆ.
ಇವತ್ತು 154ನೇ ಲೋಡು ಭಕ್ತಾದಿಗಳಿಂದ, ದಾನಿಗಳಿಂದ, ರೈತರುಗಳು, ವ್ಯಾಪಾರಸ್ಥರು, ನಮ್ಮ ಎಲ್ಲ ಕೊಟ್ಟಿರೋರಿಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಇವತ್ತು ಕೊಡೋದಕ್ಕೆ ಮಳೆ ಭಾಳ ಜಾಸ್ತಿ, ನಿನ್ನೆ ಮೊನ್ನೆ ಕಮ್ಮಿ ಸಿಕ್ಕತ್ತೆ ಅಂದ್ಕೊಂಡ್ವಿ, ಜಾಸ್ತಿ. ಇವತ್ತು 11 ಟನ್ನು ತರಕಾರಿ ಎಲ್ಲ ವೇಟಿ 12 ವೇಟಿ ಹಾಕಿದ್ದೀವಿ. ಕೋಸು, ಕ್ಯಾರೆಟು, ನೋಕೋಲು, ಹುರುಳಿಕಾಯಿ, ಬದನೆಕಾಯಿ ಎಲ್ಲ ರೀತಿಯೂ, ಬಜ್ಜಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸಹ ಹಾಕಿದ್ದೀವಿ. ಎಲ್ಲ ಭಗವಂತ ಒಳ್ಳೇದು ಮಾಡಲಿ ಕೊಟ್ಟಿರೋರಿಗೆಲ್ಲ. ಅಲ್ಲಿ ಅನ್ನಪ್ರಸಾದಕ್ಕೆ ನಾವೇ ಎಲ್ಲ ಪ್ರತಿ 23 ಜನ ದಾನಿಗಳನ್ನು ಕೊಡ್ತಾ ಇರ್ತಾರೆ. ಅದೇ ಪ್ರಕಾರ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಹೋದ ಸಲ ಮಳೆ ಇಲ್ಲ, ಇವಾಗ ಮಳೆ ಜಾಸ್ತಿ ಆಗಿದೆ. ನೆಕ್ಸ್ಟ್ ಇನ್ನೂ ಜಾಸ್ತಿ ಕೊಡೋದಕ್ಕೆ ಭಗವಂತ ಎಲ್ಲರಿಗೂ ಬುದ್ಧಿ ಕೊಡಲಿ ಅಂತ ಈ ಭಗವಂತನ ಪ್ರಾರ್ಥನೆ ಮಾಡ್ತಾ 144 ಕೊಡೋದಕ್ಕೆ ಎಲ್ಲ ಕೊಟ್ಟಿರೋರಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತಾರೆ. ಏನು ಕೈ ಬಿಸೇ ಇಲ್ಲ, ಇಲ್ಲ ಅಂದ್ರೆ ಹಂಗೆ.